ಎನುತಲಾಜ್ಞೆಯನಿತ್ತು ಕಾಶಿ ಜನಪ ಎನುತಲಾಜ್ಞೆಯನಿತ್ತು ಕಾಶಿ ಜನಪ ನಂದನೆಯರನು ಕರೆಯುತ್ತ ವಿನಯದ್ಯೋ ಪೇಳಿದನು ವಿನಯದ್ಯೋ ಪೇಳಿದನು ಗಂಗಾತನಯವ ವಿನಯದ್ಯೋ ಪೇಳಿದನು ಗಂಗಾತನಯರವರೊಳು ಮೋದದಿ ಎನುತಲಾಜ್ಞೆಯನಿತ್ತು
ಅಂಬೆ ಅಂಬಿಕೆ ಅಂಬಾಲಿಕೆಯರನ್ನು ಕಾಶಿ ದೇಶದ ಸ್ವಯಂವರ ಮಂಟಪದಿಂದ ರಥವೇರಿಸಿ ಕರೆತಂದವನು ನಾನು. ಪ್ರತಾಪಸೇನ ತನ್ನ ಮೂವರು ಮಕ್ಕಳಾದಂತಹ ಈ ಕುವರಿಯವರಿಗೆ ಸ್ವಯಂವರ ಮಾಡುವುದು ಎಂಬ ನಿರ್ಣಯಕ್ಕೆ ಬಂದಾಗ ಸಮಸ್ತ ರಾಜಾಧಿರಾಜರಿಗೆ ಓಲೆಯನ್ನು ಕಳುಹಿಸಿದ್ದ. ಆದರೆ ಅವನ ಮನಸ್ಸಿನಲ್ಲಿ ಹುದುಗಿದಂತಹ ಭಯವೋ ಆತಂಕವೋ ಅಥವಾ ಮುಂದೇನಾದೀತು ಎಂಬಂತಹ ನಿರೀಕ್ಷೆ ಇಲ್ಲದಂತಹ ಬುದ್ಧಿಯ ಅದಕ್ಕಾಗಿಯೇ ಕರಿಪುರಗೆ ಭೀಷ್ಮಗೆ ಅರಿಯದ ಹಾಗೆ ಓಲೆಯನ್ನು ಕಳುಹಿಸಿದವನು. ಈ ವಿಚಾರ ನಮ್ಮ ಚಾರರಿಂದ ಗೊತ್ತಾದ ತಕ್ಷಣ ನಾನು ತಾಯಿಯಾದಂತಹ ಸತ್ಯವತೀ ದೇವಿಯರಲ್ಲಿ ಭಿನ್ನವಿಸಿಕೊಂಡೆ. ಹೀಗುಂಟು, ಏನು ಮಾಡಬೇಕು ಜನನಿ? ಹೇಗೂ ಚಿತ್ರವೀರ್ಯ ವಿಚಿತ್ರವೀರ್ಯಾದಿಗಳು ಇನ್ನೂ ಮದುವೆಯಾಗದೆ ಉಳಿದಿದ್ದಾರೆ. ಈ ಕುರುಧರೆಯ ಒಡೆತನವನ್ನು ಪಡೆದಂತಹ ಚಿತ್ರವೀರ್ಯನಿಗೆ ಮದುವೆ ಮಾಡಿಸಬೇಕು ಎಂದು ಆಲೋಚಿಸಿದರೆ ಚಿತ್ರವೀರ್ಯ ನಮ್ಮನ್ನು ಬಿಟ್ಟೆಂದೋ ಹೋಗಿದ್ದಾನೆ. ಗಂಧರ್ವರೊಡನೆ ಕಾದಾಟದಲ್ಲಿ ಮಡಿದು ಹೋದಂತಹ ಆತನನ್ನು ನೆನಪಿಸಿದರೆ ಛೇ, ನಾನು ಅಸಮರ್ಥನಾದೇನೆ ಎಂಬಂತಹ ಒಂದು ಆತಂಕ ನನ್ನಲ್ಲುಂಟು. ಉಳಿದೋರ್ವ ವಿಚಿತ್ರವೀರ್ಯ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡುತ್ತಿರುವಂತಹ ಈ ಸಂದರ್ಭದಲ್ಲಿ ಕಾಶಿ ತರಳೆಯರನ್ನು ಅವನಿಗೆ ಮದುವೆ ಮಾಡಿಸಬೇಕು ಅಂತೇಳಿ ತಾಯಿಯ ಆಜ್ಞೆಯಾಯಿತು. ಅದಕ್ಕಾಗಿಯೇ ಆಯುಧ ಪಾಣಿಯಾಗಿ ಸ್ವಯಂವರ ಮಂಟಪಕ್ಕೆ ನಾನು ಪ್ರವೇಶ ಮಾಡಿದ್ದು. ಎಲ್ಲರನ್ನೂ ಗೆದ್ದು ರಥವೇರಿಸಿದಂತಹ ಸಂದರ್ಭದಲ್ಲಿ ಪ್ರತಾಪಸೇನ ಭಯದಿಂದ ನನ್ನಲ್ಲಿ ಬೇಡಿಕೊಂಡದ್ದಿಷ್ಟೇ, ಕನ್ಯೆಯರ ಕೈ ಪಿಡಿದು ಎನ್ನ ಕುಲಕೋಟಿಯನ್ನು ಉದ್ಧರಿಸಬೇಕು, ಮತ್ತೆ ನಿಮ್ಮಿಷ್ಟ ಬಂದಂತೆ ನೀವು ವ್ಯವಹರಿಸಬಹುದು. ಅವನಿಗೆ ಅಭಯವನ್ನು ಕೊಟ್ಟಿದ್ದೇನೆ. ನಿನ್ನ ಕುಮಾರಿಯರನ್ನು ತಮ್ಮನಾದಂತಹ ವಿಚಿತ್ರವೀರ್ಯನಿಗೆ ಮದುವೆ ಮಾಡಿಸ್ತೇನೆ, ಆ ಕಾಲಕ್ಕೆ ಪರಿಣಯಕ್ಕೆ ನೀವು ಬರಬೇಕು ಎಂಬಂತೆ ಆಹ್ವಾನವನ್ನು ಕೊಟ್ಟು ಅಲ್ಲಿಂದ ಬಂದವನು ನಾನು. ಕೆಲವು ದಿವಸಗಳು ಕಳೆದು ಹೋಯಿತು. ನಮ್ಮ ಅವ್ವೆಯಲ್ಲಿ ಈ ವಿಚಾರವನ್ನು ತಿಳಿಸಿ ನಮಸ್ಕರಿಸಿದಾಗ ನನ್ನ ನೆತ್ತಿಯನ್ನು ಆಘ್ರಾಣಿಸಿ, ಮಗನೇ, ಪರರಿಗೆ ಉಪಕರಿಸುವುದಕ್ಕೆ ಬೇಕಾಗಿ ನಿನ್ನ ಜೀವನವನ್ನೇ ನೀನು ತ್ಯಾಗ ಮಾಡಿಕೊಂಡೆ. ಕುರುಕುಲದ ಸಿಂಹಾಸನ ಆಳುತ್ತಿರುವಂತಹ ವಿಚಿತ್ರವೀರ್ಯನಿಗೆ ಮದುವೆ ಮಾಡಿಸುವಲ್ಲಿ ನೀನು ಕೈಕೊಂಡಂತಹ ಕಾರ್ಯ ಬಹಳಷ್ಟು ಮೆಚ್ಚಿದೆ. ಏನೋ ದೈವಾನುಗ್ರಹ ನಮಗಿದೆ ಎಂದು ತಿಳಿದು ನನ್ನನ್ನು ಪೂರ್ಣ ಸಂತೋಷದಿಂದ ಆಶೀರ್ವದಿಸಿದ್ದಾಳೆ. ಕೆಲವು ದಿವಸಗಳು ಕಳೆದು ಹೋಯಿತು. ಮಹಾರಾಜ್ಞಿ ಅಂತಃಪುರದಲ್ಲಿ ಈ ಕುಮಾರಿಯರನ್ನು ಬಿಟ್ಟಿದ್ದೇನೆ ನಾನು. ಈ ಕುರುಕುಲದ ಆಗುಹೋಗುಗಳು, ಹೊಸದಾದಂತಹ ಸ್ಥಳ ಹೊಂದಿಕೊಳ್ಳಬೇಕು ಸ್ವಲ್ಪ ದಿನಗಳಲ್ಲಿ ಎಂಬ ಕಾರಣಕ್ಕಾಗಿ ಐದಾರು ದಿವಸ ಕಳೆದು ಹೋಯಿತು. ಇನ್ನೂ ರಾಜಕುಮಾರಿಯರಲ್ಲಿ ನಾನು ಮಾತಾಡಿದ್ದಿಲ್ಲ.
ನಾನವರನ್ನು ಕರಕೊಂಡು ಬಂದಂತಹ ಉದ್ದೇಶವನ್ನು ಅವರಿಗೆ ತಿಳಿಸಿದ್ದಿಲ್ಲ. ಮಂತ್ರಿಗಳಿಗೆ ಆಗಲೇ ಆಜ್ಞೆಯನ್ನು ಕೊಟ್ಟಿದ್ದೇನೆ ನಾನು. ತಮ್ಮನಾದಂತಹ ವಿಚಿತ್ರ ವೀರ್ಯನಿಗೆ ಈ ತರಳೆಯರನ್ನು ಮದುವೆ ಮಾಡಿಸುವುದಕ್ಕೆ ಬೇಕಾದಂತಹ ಸಿದ್ಧತೆಯನ್ನು ಮಾಡಬೇಕು, ಪಟ್ಟಣವನ್ನು ಸಿಂಗರಿಸಬೇಕು, ಸಕಲ ರಾಜಾಧಿರಾಜರಿಗೆ ಓಲೆಯನ್ನು ಕಳುಹಿಸಬೇಕು. ಈ ವ್ಯವಸ್ಥೆಯನ್ನು ಮಾಡುವುದಕ್ಕೆ ಆಗಲೇ ನಾನು ಆಜ್ಞೆಯನ್ನು ಕೊಟ್ಟಿದ್ದೇನೆ. ಆದರೆ ಈ ವಿಚಾರ ಅಂಬೆ ಅಂಬಿಕೆ ಅಂಬಾಲಿಕೆಯರಿಗೆ ತಿಳಿಸಬೇಕಲ್ಲ. ಅದಕ್ಕಾಗಿಯೇ ಸಾವಧಾನ ಚಿತ್ತನಾಗಿ ಚಾರಕನಲ್ಲಿ ಹೇಳಿ ಕಳುಹಿಸಿದ್ದೇನೆ. ಆ ರಾಜಕುಮಾರಿಯರನ್ನು ಇತ್ತ ಬರ ಹೇಳಿ.
ಆಚಾರ್ಯರೇ.